Hello friends, welcome back to Ranjupooja Tech in Kannada channel. ನಾವಿವತ್ತು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಲ್ಲಿ ಏನೇನು ಅರ್ಹತೆ ಇದೆ, ಏನೇನು ಪ್ರಯೋಜನ ಇದೆ, ಹಾಗೆ ಮತ್ತು ಇದಕ್ಕೆ ಅರ್ಜಿನ ಸಲ್ಲಿಸೋದು ಹೇಗೆ ಅಂತೇಳಿ ನಾವಿವತ್ತಿನ ವಿಡಿಯೋದಲ್ಲಿ ನೋಡೋಣ. ನೋಡೋದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡೀಲಿ ನಾವು ಹತ್ತು ಲಕ್ಷ ತನಕ ಸಾಲನ ಪಡ್ಕೊಬೋದು. ಯಾವುದೇ ರೀತಿ ನಾವು ಇದಕ್ಕೆ ಡಾಕ್ಯುಮೆಂಟ್ಗಳು ಯಾವುದೇ ಅಂತ ಪ್ರೂಫ್ಗಳನ್ನ ಕೊಡೋಂಗಿಲ್ಲ. ಅದೇ ರೀತಿ ನಾವು ಇದನ್ನ ಸಾಲನ ಪಡ್ಕೊಬೋದು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಕೂಡ ಒಂದಾಗಿದೆ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆನ ಎರಡು ಸಾವಿರದ ಹದಿನೈದರಲ್ಲಿ ಸ್ವಂತ ಉದ್ಯೋಗಿಗಳು ಅಂದರೆ ಸ್ವಂತವಾಗಿ ನಾವೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಅನ್ನೋರಿಗೆ ಈ ಯೋಜನೆ ಅಡೀಲಿ ಹತ್ತು ಲಕ್ಷದ ತನಕ ಸಾಲನ ನೀಡ್ತಾ ಇದ್ದಾರೆ. ಈ ಸಾಲನ ನೀವು ಯಾವುದೇ ರೀತಿ ಡಾಕ್ಯುಮೆಂಟು ಯಾವುದೇ ಪ್ರೂಫ್ ಇಲ್ದಲೇ ನೀವು ಇದನ್ನು ಪಡ್ಕೊಬೋದು. ಈ ಸಾಲನ ಕಾರ್ಪೊರೇಟ್ ಇಲ್ಲ ಅಂತ ಅಂದರೆ ಕೃಷಿಯೇತರ ಉದ್ದೇಶಗಳಿಗಾಗಿ ನಾವು ಬಳಸ್ಕೊಳ್ಳೋದಕ್ಕೋಸ್ಕರ ಈ ಸಾಲನ ಪಡ್ಕೊಬೋದು. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಇದರಲ್ಲಿ ಮೂರು ವಿಭಾಗಗಳಲ್ಲಿ ನಾವು ಸಾಲಗಳನ್ನ ಪಡ್ಕೊಬೋದು. ನೀವು ಯಾವ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀರಾ, ಅದ್ರ ವೆಚ್ಚಗಳು ಎಷ್ಟಾಗುತ್ತೆ ಅದ್ರ ಮೇಲೆ ನೋಡಿ ನಿಮಗೆ ಈ ತ ಈ ಮೂರು ವಿಭಾಗದಲ್ಲಿ ಸಾಲನ ಕೊಡ್ತಾರೆ. ಅದು ಯಾವ್ಯಾವ ಸಾಲಗಳು ಅಂತ ನೋಡೋಣ. ಮೊದಲನೇದಾಗಿ ಶಿಶು ಸಾಲ ಅಂತ, ಇದರಲ್ಲಿ ನಾವು ಐವತ್ತು ಸಾವಿರ ರೂಪಾಯಿ ಒಳಗೆ ಸಾಲಗಳನ್ನ ಪಡ್ಕೋಬೋದು. ಇನ್ನು ನಾವು ಎರಡನೇದಾಗಿ ನೋಡೋದಾದರೆ ಕಿಶೋರ್ ಸಾಲ ಅಂತೇಳಿ, ಇದರಲ್ಲಿ ನಮಗೆ ಐದು ಲಕ್ಷದ ತನಕ ಸಾಲನ ಪಡ್ಕೊಬೋದು. ಇನ್ನು ಮೂರನೇದು ನಾವು ನೋಡೋದಾದರೆ ತರುಣ್ ಸಾಲ ಅಂತ, ಇದರಲ್ಲಿ ನಾವು ಐ ಹತ್ತು ಲಕ್ಷದ ತನಕ ಸಾಲನ ಪಡ್ಕೊಬೋದು. ಇದನ್ನು ನಾವು ಎಲ್ಲಿ ಸಾಲನ ಪಡ್ಕೊಬೋದು ಅಂತ ನೋಡೋದಾದರೆ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಮತ್ತು ಸಣ್ಣ ಹಣಕಾಸಿನ ಬ್ಯಾಂಕು ಅಥವಾ ಬ್ಯಾಂಕಿಂಗ್ ಇಲ್ಲದ ಹಣಕಾಸಿನ ಕಂಪನಿ ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪ್ನಿಲೂ ಕೂಡ ಇದಕ್ಕೆ ಮತ್ತು ಗೌರ್ಮೆಂಟ್ ಬ್ಯಾಂಕು ಮತ್ತು ಪ್ರೈವೇಟ್ ಬ್ಯಾಂಕ್ಗಳಲ್ಲೂ ಸಾಲನ ನಾವು ಪಡ್ಕೊಬೋದು. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ ಅಂದರೆ ಒಬ್ಬರು ನಾವು ಯಾವ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಆ ಬಿಸ್ನೆಸ್ ಅನುಗುಣವಾಗಿ ಐವತ್ತು ಸಾವಿರದಿಂದ ಹತ್ತು ಲಕ್ಷದ ತನಕ ನಾವು ಸಾಲನ ಪಡ್ಕೊಬೋದು. ಮತ್ತು ಇದಕ್ಕೆ ನಾವು ಸಾಲ ಪಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಶುಲ್ಕಗಳನ್ನ ಕಟ್ಟೋ ಹಾಗಿಲ್ಲ. ಈ ಯೋಜನೆ ಅಡಿಯಲ್ಲಿ ನಾವು ಸಾಲ ಪಡ್ಕೋತೀವಿ ಅಂತ ಅಂದರೆ ಅದಕ್ಕೆ ಮತ್ತೆ ರಿಟರ್ನ್ ಮರುಪಾವತಿ ಮಾಡೋದು ಯಾವಾಗ ಅಂತ ಅಂದರೆ ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದಿಂದ ಹಿಡಿದು ಐದು ವರ್ಷದೊಳಗಾಗಿ ನಾವು ಇದನ್ನು ಸಾಲನ ಮರುಪಾವತಿ ಮಾಡಬೇಕಾಗುತ್ತೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಲ್ಲಿ ಮಂಜೂರಾದ ಸಾಲದ ಸಂಪೂರ್ಣ ಮೊತ್ತಕ್ಕೆ ಬಡ್ಡಿನ ಪಾವತಿಸುವಂತಿಲ್ಲ. ಮತ್ತು ಮುದ್ರಾ ಕಾರ್ಡ್ ಮೂಲಕ ನೀವೇನಾದರೂ ಹಿಂಪಡೆದ ಮತ್ತು ಖರ್ಚು ಮಾಡಿದ ಮೊತ್ತಕ್ಕೆ ಬಡ್ಡಿನ ಕಟ್ಟಬೇಕಾಗುತ್ತೆ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅರ್ಹತೆ ಏನು ಅಂತ ನೋಡೋದಾದರೆ ಸಾಲಕ್ಕೆ ಅರ್ಜಿ ಸಲ್ಲಿಸುವ ವ್ಯಕ್ತಿ ಭಾರತದ ಪ್ರಜೆಯಾಗಿರಬೇಕು. ಈ ಮುದ್ರಾ ಸಾಲನ ತಗೊಬೇಕು ಅಂತ ಅಂದರೆ ಯಾವುದೇ ವ್ಯವಹಾರವು ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಇರಬಾರ್ದು. ಸಾಲಕ್ಕೆ ಅರ್ಜಿ ಸಲ್ಲಿಸುವ ವ್ಯಕ್ತಿ ಬ್ಯಾಂಕ್ ಖಾತೆನ ಹೊಂದಿರಬೇಕು. ಮತ್ತು ಈ ಸಾಲಕ್ಕೆ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ಅಂದರೆ ಹದಿನೈದು ಹದಿನೆಂಟು ವರ್ಷ ತುಂಬಿರಬೇಕು. ಹದಿನೆಂಟು ವರ್ಷ ತುಂಬಿದ ವ್ಯಕ್ತಿಗೆ ಮಾತ್ರ ಈ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋದಾದರೆ ನಾವು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ವೆಬ್ಸೈಟ್ಗೆ ಹೋದ್ಮೇಲೆ Mudra dot R O G dot in ಅಂತ ಸರ್ಚ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಮಾಡ್ಕೊಂಡ್ಮೇಲೆ ಅಲ್ಲಿ ನಮಗೆ ಮೂರು ವಿಭಾಗದ ಸಾಲಗಳನ್ನ ಕೇಳುತ್ತೆ. ನಾವು ಈಗಾಗಲೇ ನೋಡಿದಂಥ ಸಾಲಗಳು ಶಿಶು ಸಾಲ, ಕಿಶೋರ್ ಸಾಲ ಮತ್ತು ತರುಣ್ ಸಾಲ. ಇದರಲ್ಲಿ ನಮಗೆ ಯಾವ ಸಾಲಗಳನ್ನ ಆಯ್ಕೆ ಮಾಡ್ಕೋತೀವಿ ಆ ಸಾಲಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ಅರ್ಜಿನ ನಾವು ಹಾಕಬೇಕಾಗುತ್ತೆ. ಇಲ್ಲಿ ಅರ್ಜಿಲಿ ಏನೇನು ಡಾಕ್ಯುಮೆಂಟ್ಗಳನ್ನ ಕೇಳಿದ್ದಾರೆ ಆ ಡಾಕ್ಯುಮೆಂಟ್ಗಳು ಎಲ್ಲನೂ ನಾವು ಕೊಟ್ಟು ಅರ್ಜಿನ ಹಾಕಬೇಕಾಗುತ್ತೆ. ಇದಕ್ಕೆ ಡಾಕ್ಯುಮೆಂಟ್ಗಳು ಏನೇನು ಅಂತ ನೋಡೋದಾದರೆ ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ನೀವು ಎಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀರಾ ಅದರದ್ದು ವಿಳಾಸ ಮತ್ತು ಆದಾಯ ತೆರಿಗೆ, ಅಂದರೆ ಇನ್ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತ ಅಂದರೆ ಅದು, ಮತ್ತು ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋ ಇವೆಲ್ಲ ತೊಗೊಂಡು ಹೋಗಿ ನೀವು ಈ ಎಲ್ಲ ಡಾಕ್ಯುಮೆಂಟ್ಗಳು ಸರಿಯಾಗಿದೆಯೋ ಇಲ್ವೋ ಅಂತೇಳಿ ಒಂದು ಸತಿ ಚೆಕ್ ಮಾಡಿ ಈ ಎಲ್ಲ ಡಾಕ್ಯುಮೆಂಟ್ಗಳನ್ನ ನೀವು ತೊಗೊಂಡೋಗಿ ಇಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಾದ್ಮೇಲೆ ನೀವು ಬ್ಯಾಂಕಲ್ಲಿ ಕೊಟ್ಟು ಇದನ್ನು ಅಪ್ಲಿಕೇಶನ್ನ ಹಾಕೊಬೋದು. ಅಪ್ಲಿಕೇಶನ್ನ ಹಾಕಿ ನೀವು ಏನು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತಿರ್ತೀರ ಆ ಬಿಸ್ನೆಸ್ಗೆ ಈ ಅಮೌಂಟನ್ನ ಯೂಸ್ ಮಾಡ್ಕೊಬೋದು. ನನ್ನ ಇನ್ಫಾರ್ಮೇಷನ್ ನಿಮ್ಗೇನಾದರೂ ಇಷ್ಟ ಆಗಿದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.